ನಮಸ್ತೆ ಅಂತ ಹೇಳಿ ಸಂಕಷ್ಟವನ್ನ ಮೈಮೇಲೆ ಎಳೆದುಕೊಂಡಿದ್ದಾರೆ ಕಾಂಗ್ರೆಸ್ನ ಟ್ರಬಲ್ ಶೂಟರ್. ಸದನದಲ್ಲಿ ನಗುಮುಖದಲ್ಲೇ ಸಂಘದ ಹಾಡು ಹಾಡಿ ಬಿಜೆಪಿಗರನ್ನ ಖುಷಿಪಡಿಸಿದ್ದ ಡಿಕೆ ಸಾಹೇಬ್ ಈಗ ಕಾಂಗ್ರೆಸ್ ಹೈಕಮಾಂಡ್ನ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಬಂಡೆ ಮಾತಿಗೆ ನಖಶಿಖ ಎಂದ ಕಾಂಗ್ರೆಸ್ನ ದೆಹಲಿ ದೊರೆಗಳು ಸಾರಿ ಕೇಳಿ ಅಂತ ಹುಕುಂ ಹೊರಡಿಸಿದ್ದಾರೆ. ಡೆಲ್ಲಿ ಲೀಡರ್ಸ್ ಆರ್ಡರ್ಗೆ ತಲೆಬಾಗಿದ dk shivakumar ಸಾರಿ ಕೇಳಿದ್ದಾರೆ.
ಡಿಕೆ ನಮಸ್ತೆ ಅಂದಿದ್ದಕ್ಕೆ ನಖಶಿಖ ಎಂದ ಕೈಕಮಾಂಡ್. ಡೇರಿಂಗ್ ಡಿಕೆಯನ್ನೇ ಸಾರಿ ಕೇಳಿಸಿದ ಕಾಂಗ್ರೆಸ್ ಕಮಾಂಡ್. ಜಗ್ಗಲ್ಲ ಬಗ್ಗಲ್ಲ ಎನ್ನುತ್ತಿದ್ದ ಡಿಕೆಶಿ ಕೊನೆಗೂ ಸೋತು ಬಿಟ್ರ. ರಾಷ್ಟ್ರ ಮಟ್ಟದಲ್ಲಿ ಪಕ್ಷಕ್ಕೆ ಅಪಮಾನ, ಸಾರಿ ಕೇಳಿ ಎಂದ ಹೈ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ. ಚೆನ್ನಾಗಿದೆ. ಕೇಳಿಸ್ಕೊಂಡು.
ನಮಸ್ತೆ ಸದಾ ವತ್ಸಲೆ ಇದ್ದಾರೆ.
No no they are all my friends, the senior leaders. ಅವರೆಲ್ಲ ಸೀನಿಯರ್ ಲೀಡರ್ಸ್, ಅವರೆಲ್ಲ ಗೈಡ್ ಮಾಡ್ತಾರೆ. ಪಾಪ ಅವರೆಲ್ಲ ತಪ್ಪು, they are my brothers. ಅವರೆಲ್ಲ ಗೈಡ್ ಮಾಡ್ತಾರೆ. ಯಾರು ಅವರೆಲ್ಲ ಗೈಡ್ ಮಾಡ್ತಾ ಇದ್ದಾರೆ, they are just ಅವರೇನು ನಮ್ಮ ಇಲ್ಲಿ ಆಯ್ತು, ಅವ್ರಿಗೂ ಕೇಳೋಣ ಬಿಡಿ, ನಿನಗೂ ಕೇಳೋಣ, ಅವ್ರಿಗೂ ಕೇಳೋಣ.
ಡಿ ಕೆ ಹರಿಪ್ರಸಾದ್ ಮಾತು ಕೇಳಿದ್ರೆ ಅನ್ಸುತ್ತೆ ಸರ್, ಕ್ಷಮೆ ಕೇಳಬೇಕು ಕೆಪಿಸಿ ಅಧ್ಯಕ್ಷರಾಗಿ ಮಾತಾಡಿ.
ಸರ್, ಇದು ಇದು ಸೈದ್ಧಾಂತಿಕವಾಗಿರ್ತಕ್ಕಂಥ ವಿಚಾರ.
ಸರ್, ಇತ್ತೀಚೆಗೆ ಸರ್ ಇತ್ತೀಚೆಗೆ.
ರಾಹುಲ್ ಗಾಂಧಿ ಮತ್ತು ಎ ಎಸ್ ವಿರೋಧಿಸಿಕೊಂಡು ಬರ್ತಾ ಇರ್ತಕ್ಕ ಸಿದ್ಧಾಂತವನ್ನ ನೀವು ಎಕ್ಸ್ಪ್ಲೇನ್ ಮಾಡುವಾಗ ಎಡವು ಸ್ವಲ್ಪ ಎಡವಿದ್ರಿ ಅಂತಕ್ಕಂಥ ಚರ್ಚೆ ಸರ್.
ನಾನು ನೋಡಪ್ಪ, ನಾನು ಯಾವುದೂ ಎಡವಿಲ್ಲ. ಏನು ಹೇಳಿದೆ? ಏನು ಅವ್ರನ್ನ ಹೊಗಳಿದ್ದೀನ?
ಡಿಸಿಎಂ dk shivakumar ಹಿಂದುತ್ವ ಪ್ರೇಮವನ್ನ ಆಗಾಗ ಮೆರೆಯುತ್ತಲೇ ಬಂದಿದ್ದಾರೆ. ಅದರಲ್ಲೂ ನಾನು ಸೆಕ್ಯುಲರ್ ಅಂತ ಹೇಳಿಕೊಳ್ಳುವ dk shivakumar ವಿರುದ್ಧ ವಿರೋಧಿಗಳು ಮಸಲತ್ತು ಮಾಡುತ್ತಲೇ ಬಂದಿದ್ದಾರೆ. ಇದರ ನಡುವೆ ಡಿಕೆಶಿ ನೀಡಿದ ಈ ಹೇಳಿಕೆ ರಾಷ್ಟ್ರ ಮಟ್ಟದಲ್ಲೂ ಭಾರಿ ಚರ್ಚೆಯಾಗಿತ್ತು. ಎನ್ಡಿ ನಾಯಕರು ಕೂಡ ಆರ್ಎಸ್ಎಸ್ ಗೀತೆ ವಿಚಾರದ ಬಗ್ಗೆ ಪ್ರಶ್ನೆ ಮಾಡಿದ್ರು. ಹಾಗೆ ಇವರಿಗೆ ಒಂದು ನ್ಯಾಯ, ನಮಗೆ ಒಂದು ನ್ಯಾಯನ ಅಂತ ಕೆಎನ್ ರಾಜಣ್ಣ ಪ್ರಶ್ನೆ ಮಾಡಿದ್ರು. ಇನ್ನೇನು ದೆಹಲಿಗೆ ಹೋಗಿ ಈ ಬಗ್ಗೆ ದೂರು ನೀಡೋಕೆ ಪ್ಲಾನ್ ಮಾಡ್ಕೊಂಡಿದ್ರು. ಈ ಹಿನ್ನೆಲೆಯಲ್ಲಿ ಡಿಕೆಶಿಗೆ ಒಂದು ರೀತಿಯಲ್ಲಿ ಇದು ಒತ್ತಡವನ್ನ ಸೃಷ್ಟಿ ಮಾಡಿತ್ತು. ಹಾಗಾಗಿ ತಮ್ಮ ನಡೆಯ ಉದ್ದೇಶವನ್ನ ಅವರು ಸಮರ್ಥನೆ ಮಾಡಿಕೊಳ್ಳುವುದರ ಜೊತೆಗೆ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಕ್ಷಮೆಯಾಚನೆ ಮಾಡಿದ್ದಾರೆ. dk shivakumar ಕ್ಷಮೆಯಾಚನೆ ಮಾಡಿರೋದನ್ನ ಜೆಡಿಎಸ್ ನಾಯಕರು ಮತ್ತು ಬಿಜೆಪಿ ನಾಯಕರು ಟೀಕೆ ಮಾಡಿದ್ದು, ಜೆಡಿಎಸ್ ಉಚ್ಚಾಟನೆ ಭಯದಿಂದಾಗಿ ಕ್ಷಮೆಯಾಚನೆ ಮಾಡಿದ್ರಾ ಅಂತ ಪ್ರಶ್ನೆ ಮಾಡಿದ್ರೆ, ಬಿಜೆಪಿ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಡಿಕೆ ಶಿವಕುಮಾರ್ ಬಹಳ ಗಟ್ಟಿ ಇದ್ದಾರೆ ಅನ್ಕೊಂಡಿದ್ದೆ, ಆದ್ರೆ ಡಿಕೆ ಶಿವಕುಮಾರ್ ಕ್ಷಮೆ ಕೇಳುವಂತಹ ತಪ್ಪೇನ್ ಮಾಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಎಂಥ ಗಟ್ಟಿ ಮನುಷ್ಯ ನಮ್ಮ ನನ್ನ ಸ್ನೇಹಿತ ಡಿ ಕೆ ಶಿವಕುಮಾರ್ ನೋಡಿ, ಹಿಂಗಿರ್ಬೇಕಪ್ಪ ಅಂತ ನಿನ್ನೆ ಹೇಳ್ತಿದ್ದೆ. ನೀವು ಅಷ್ಟು ಬೇಗ ಕುಸಿದು ಬಿದ್ದು ಬಿಟ್ಟಿದ್ದೀರಿ, ಇಷ್ಟು ಬೇಗ ನೀವು ಕುಸಿದು ಬೀಳ್ತೀರಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿಮ್ಮನ್ನು ನೋಡಿ ಅನೇಕರಿಗೆ ಪ್ರೇರೇಪಣೆ ಬರ್ತದೆ. ಹಿಂದುತ್ವದ ಗಟ್ಟಿ ಆಳು ನೀವು.
ಕಾಂಗ್ರೆಸ್ಸಲ್ಲಿದ್ದರೂ ಕೂಡ ಅನೇಕರಿಗೆ ಆರ್ ಎಸ್ ಎಸ್ನ ಸಂಬಂಧ ಇದೆ. ಆರ್ ಎಸ್ ಎಸ್ ಅನ್ನು ಗೌರವಿಸೋರು ಕಾಂಗ್ರೆಸ್ಸಲ್ಲೂ ಇದ್ದಾರೆ. ಅದರಲ್ಲಿ ನೀವು ಒಬ್ಬರು ಅಂದ್ಕೊಂಡಿದ್ದೆ.
ಜೊತೆ ಡಿ ಕೆ ಶಿವಕುಮಾರ್ ಅವರು ಎದೆಗಾರಿಕೆಯನ್ನು ತೋರಿಸಿ ಅವರು ಹೇಳ್ಬೇಕಾಯ್ತು, ನಾನು ನಮ್ಮ ಭಾರತ ಮಾತೆಗೆ ನಾನು ನಮಸ್ತೆ ಅಂತ ಹೇಳಿದ್ದೀನಿ, ಇದರಲ್ಲಿ ತಪ್ಪೇನು ಅಂತ ಕೇಳಬೇಕಾಯ್ತು. ಇಲ್ಲಾಂದರೆ ಬಿಸಾಕಿ ರಾಜೀನಾಮೆ ಬಿಸಾಕಿ ದೇಶಕ್ಕೋಸ್ಕರ ನಾನು ದೇಶದ ಗೌರವ ಉಳಿಸಿದ್ದೀನಿ ಅಂತ ಆಚೆ ಬರಬೇಕಾಯ್ತು. ಅದು ಬಿಟ್ಟು ಕ್ಷಮಾಪಣೆ ಕೇಳಿರುವಂಥದ್ದು ನಿಜಕ್ಕೂ ಡಿ ಕೆ ಶಿವಕುಮಾರ್ ಅವ್ರಿಗೂ ಅವಮಾನ ಅಂತ ನನಗನ್ಸ್ತೈತೆ. ಇಂಥ ಕಾಂಗ್ರೆಸ್ ಪಾರ್ಟಿ ಇದು ಯಾವ ದೇಶಕ್ಕೆ ಬೆಂಬಲ ಕೊಡ್ತಾ ಇದೆಯೋ.
ಡಿಕೆ ಶಿವಕುಮಾರ್ ಕ್ಷಮೆ ಕೇಳುವ ಮೂಲಕ ವಿವಾದವನ್ನ ತಿಳಿಗೊಳಿಸುವ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ನಾನು ಹುಟ್ಟು ಹಿಂದೂ, ಆದ್ರೆ ಸೆಕ್ಯುಲರ್ ಎಂದಿದ್ದಾರೆ. ಹಾಗೆ ಮಾತಿನ ಮಧ್ಯೆ ಗೀತೆ ಹೇಳಿದ್ದು ಆರ್ಎಸ್ಎಸ್ ಹೊಗಳಿಲ್ಲ ಅಂತ ಡಿಕೆಶಿ ತನ್ನ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಆದ್ರೆ ಕಾಂಗ್ರೆಸ್ನಲ್ಲಿ ಆರ್ಎಸ್ಎಸ್ ಗೀತೆಯ ಕಿಡಿ ಇನ್ನೂ ಆರಿದಂತೆ ಕಾಣ್ತಿಲ್ಲ. ಏನೋ ಮಾಡೋಕ್ ಹೋಗಿ ಇನ್ನೇನೋ ಆಯ್ತು ಅನ್ನುವ ಹಾಗೆ ಡಿಸಿಎಂ ಡಿಕೆಶಿ ಬಿಜೆಪಿ ಅವರ ಕಾಲು ಎಳೆಯಲು ಹೋಗಿ ದೊಡ್ಡ ಎಡವಟ್ಟನ್ನೇ ಮಾಡಿಕೊಂಡಿದ್ದು, ಸಿಎಂ ಕನಸು ಕಾಣ್ತಿರುವ ಡಿಕೆಶಿಗೆ ಇದು ಯಾವ ರೀತಿಯಲ್ಲಿ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Durgesh Naik, political bureau, Guarantee News.